ನಾನು ನಿಮ್ಮನ್ನ ಹುಡಿಕೊಂಡು ಇಡೀ ರಾಮನಹಳ್ಳಿ ಸುತ್ತ ಸುತ್ತಬಿಟ್ಟೆ ಗೊತ್ತಾ?
ಯಾಕೆ ಇನ್ನೊಂದು ಒಗಟೇನು ಬಿಡಿಸ್ಬೇಕಿತ್ತೇನು?
ಅಯ್ಯ, ನಿಮ್ ಯೋಗ್ಯತೆಗೆ ಮೊದ್ಲು ಹೇಳಿರೋ ಒಗಟನ್ನೇ ಬಿಡ್ಸಿಲ್ಲ, ನಿಮಗೆ ಇನ್ನೊಂದು ಒಗಟು ಬೇರೆ ಉದುರಿಸ್ತಾರೆ.
ಬಿಡಿಸ್ತೀನಿ ಕಣೆ, ಬಿಡಿಸ್ತೀನಿ. ನಿನಗೆ ಇವತ್ತು ಎಲ್ಲ ಬಿಡಿಸ್ತೀನಿ. ಶೀಲಾ, ನಿನ್ನೊಂದು ಮಾತು ಕೇಳ್ತೀನಿ.
ಒಂದ್ಯಾಕೆ ನೂರ್ ಬೇಕಾದ್ರೂ ಕೇಳು.
ಅಲ್ಲ,
ಆ
ಒಂದು ಹುಡುಗ ಇಬ್ರು ಹುಡುಗಿರ್ನ ಲವ್ ಮಾಡಿರೋದು ನೋಡಿರ್ತೀಯ, ಹಾಗೆ ಮದುವೆ ಆಗಿರೋದು ನೋಡಿರ್ತೀಯ.
ಆ ಹ್ಮ್ ಆ ಹ್ಮ್
ಅದಲ್ದೇ ಒಂದೇ ಹುಡುಗಿ ಇಬ್ರು ಹುಡುಗರಿಗೆ ಚಾಕ್ಲೇಟ್ ಹಾಕ್ತಾರನ್ನ ಎಲ್ಲಾರು ಕೇಳಿದ್ಯಾ?
ಆ ಆ ಆ ಕಲಿಯುಗಮ್ಮ, ನಿಮಗೆ ಹೆಂಗ್ ಇಬ್ಬಿಬ್ರು ಬೇಕು ಅನ್ನಿಸ್ತಾರೋ ಹಂಗೆ ನಮಗೂ ಇಬ್ಬಿಬ್ರು ಬೇಕು ಅನ್ನಿಸ್ತಾರಮ್ಮ. ಅದ್ ಸರಿ, ಅಂತ ಹುಡುಗಿ ಯಾರು?
ಅವಳೊಬ್ಳು ಸೂರ್ಪನಕ್ಕಿ, ನೋಡೋದಿಕ್ಕೆ ನಿನ್ನಂಗೆ ಸಖತ್ತಾಗವಳೆ, ಮಾರೋದು ಸಾಬೂನು.
ಹ್ಮ್ ಆಹಾ ಆ ಅಂದ್ರೆ ನೀನು ನನಗೆ ಹೇಳ್ತಾ ಇದೀಯಾ?
ಅಲ್ಲ, ಕುಂಬಳಕಾಯಿ ಕಳ್ಳಾದ್ರೆ ನೀನ್ ಯಾಕವ ಎದುರು ಬಿಟ್ಟು ನೋಡ್ಕತ್ತೀಯ?
ಅದ್ ಹಂಗಲ್ಲ, ನೀನ್ ಹೇಳಿದ ರೀತಿ ನೋಡಿದ್ರೆ ನನ್ ಕಡೆನೆ ಬೆರಳು ಮಾಡಿ ತೋರಿಸ್ದಂಗಿತ್ತು.
ಹಾ, ಅಂದಂಗೆ ನೀನು ಯಾರಿಗಾದ್ರೂ
ಆ ಆ ಆ
ಹಾಣೆ ಗೀಣೆ ಮಾಡಿದಿ ಹೆಂಗೆ ಮದುವೆ ಆಯ್ತೀನಿ ಅಂತ?
ಏನಂತ? ನಾನು ನಿನ್ನನ್ ಬಿಟ್ಟು ಬೇರೆಯವ್ರನ್ನ ಕನ್ಸಲ್ಲೂ ಕೂಡ ಕಣ್ಣೆತ್ತಿ ನೋಡೋದಿಲ್ಲ.
ಹೌದು.
ನನ್ ಮದ್ವೆ ಅಂತ ಆಗೋದಾದ್ರೆ ನಿನ್ನನ್ನೇ ಚಿನ್ನ, ನಿನ್ನಾಣೆ, ನಿನ್ ಮೌನ.
ಆ ಶೀಲಾ, ಶೀಲಾ,
ಎಲ್ಲ ನನ್ನ ಮಗ, ನಾನೇ ಮುಂದು ಅಂದ್ರೆ ನನಗಿಂತ ಮುಂಚೆ ಬಂದು ಮಸ್ಕ ಹೊಡಿತಾವನಲ್ಲ. ಇರ್ಲಿ ಇರ್ಲಿ, ಮಾಡ್ತೀವಿ.
ಶೀಲಾ, ಲೇ ಈಗ ಚೆನ್ನಾಗಿ ಬಂದಲ್ಲಪ್ಪ, ಇವಳಿಗೇನಾಯ್ತು? ಆ ಶೀಲಾ, ಶೀಲಾ ಅನ್ಕಂಡೆ ಅನ್ಕಂಡೆ ಇವಳು ಯಾವಾಗ ಲಕೋರ ನಿಂತ್ಕೊಂಡು ಅನ್ಕಂಡೆ ನಮ್ಮ ಮಾಮೈದ ಬಂದು ಅಡ್ಕಾಯಿಸ್ಕೊಂಡ ಅಂತ.
ಏನೋ ಇವಳಿಗೆ ಲಕ್ವ ಹೊಡೆದಿದ? ಸುಳ್ಳು, ಎಲ್ಲ ನಾಟಕ ಮಾಡ್ತಾವಳೆ. ಎಲ್ಲಿ ಇವಳು ಗುಟ್ಟು ರಟ್ಟಾಯ್ತಂತಂದ ಹಂಗ ಆಡ್ತಾವಳೆ.
ಏ ನಾಟಕ ನೋವಿಲ್ಲ ಏನೂ ಇಲ್ಲ. ಇವಳು ನನ್ನ ಲವ್ ಮಾಡ್ತಾವಳೆ, ನಾನು ಇವಳು ಲವ್ ಮಾಡ್ತಿದ್ದೀನಿ. ಮುಂದೆ ಮದುವೆ ಆಗ್ತೀವಿ.
ಮುಂದೆ
ಹ್ಞೂ, ಮುಂದೆ ನಾಳೆ ನಾಡಿದ್ದು.
ಹೌದಲ್ವೇ? ಈ ಊರಿಗೆ ಇವನೊಬ್ನೇ ಗಂಡಸು, ನಾವೆಲ್ಲ ಹತ್ಕೊಯ್ತೀವಿ. ಇವಳೇನಿದ್ರು ನಾನೇ ಮದ್ವೆ ಆಗೋದು.
ಏ ಇವಳ ನಾನೇ ಮದುವೆ ಆಗೋದು.
ಸುಮ್ಮನೆ ನಿಂತ್ಕೊಳ್ಳಲ್ಲ, ಇವಳು ಮದ್ವೆ ಆಗೋ ಇವ್ರು ನಾನೇ.
ನಾನೇ ಮದುವೆ ಆಗೋದು
ಇಲ್ಲ ನಾನು
ಇಬ್ರಿಗೂ ಬೇಡ. ಶೀಲಾ ನಿಂತ್ಕವ ಇಲ್ಲಿ. ಈಗ ಇವಳನ್ನೇ ಕೇಳ್ಬಿಡಮ್ಮ, ಇವಳು ಯಾರನ್ನ ಮದುವೆ ಆಯ್ತಾಳೆ ಅಂತ ಇವಳು ಬಾಯಿಂದ ಉದುರ್ಸ್ಬಿಡ್ಲಿ.
ಸರಿ, ಓಕೆ.
ಹ್ಮ್
ನನಗೆ ಹೇಳ್ತ.
ಅಲ್ಲ, ನನ್ನೊಬ್ಳು ಮಾತ್ ಕೇಳ್ಬೇಕು ಅಂತ ಈಗ ನೆನ್ಪಾಯ್ತಾ? ಒಂದ್ ಎಣ್ಣೆಗೆ ಎರಡ್ ಗಂಡೈ ಕಿತ್ತಾಡ್ದಂಗ್ ಕಿತ್ತಾಡ್ತಾ ಇದ್ರಿ, ಅವಾಗ ನನ್ ಕೇಳ್ಬೇಕು ಅಂತ ಅನ್ಸ್ಲಿಲ್ಲ.
ಹಂಗೆ ಮತ್ತೆ ಇರೋದು. ಎರಡು ಎಣ್ಣ ಒಂದ್ ಎಣ್ಣ ಇಂದ ಎರಡು ಗಂಡ ಇರೋದು ಮತ್ತೆ
ನಾನ್ ನಿಮ್ಮಿಬ್ರು ಮದ್ವೆ ಆಗೋದಿಲ್ಲ.
ಆ ಯಾಕೆ?
ಯಾಕೆ?
ಯಾಕೆ ಅಂತಂದ್ರೆ ನಾನ್ ಏನಂತ ಕಂಡೀಷನ್ ಹಾಕಿದ್ದೆ, ನನ್ನನ್ನ ಮದ್ವೆ ಆಗೋರು ನಾನು ಹೇಳಿದ ಒಗಟನ್ನ ಬಿಡಿಸ್ಬೇಕು ಅಂತ ಹೇಳಿದ್ದೆ ತಾನೆ. ನೀ ಬಿಡಿಸ್ತಾ?
ಇಲ್ಲ.
ನೀ ಬಿಡಿಸ್ತಾ?
ಇಲ್ಲ, ನಾವೇ ಸೋತು.
ಅದಕ್ಕೆ
ಆ ಒಗಟ್ ಪುತ್ರ ನಿನ್ ಬಾಯಿಂದನೇ ಹೋದ್ರು.
ಆ ನಿಂಗೂ ಗೊತ್ತಿಲ್ವಾ? ಆ, ಮದ್ವೆ ಆಗ್ಬಿಡ್ತೀನಿ ನಾಳೆ ನೋಡಿದ್ರ ನಿಂದ ಫಸ್ಟ್ ನೈಟಲ್ಲಿ ಬಿಡಿಸುವ ಇರು, ಕೂತ್ಕೊಂಡು ಹೋಗ್ತಾ.
ಓಕೆ.
ನಾನು ಹೇಳಿದ ಒಟ್ಟಿಗೆ ಉತ್ತರ ಅಳಿಲು.
ಅಳಿಲ್ಲ
ಆ
ಹಳಿ ಕುಂಚ ಹೆಂಗವಾಲ ಕುಂಚ?
ಅದೇಗೆ
ನಾಲ್ಕು ಕಾಲಿದ್ಯಾ?
ಇದೆ
ಅದೇ.
ಒಂದು ಬಾಲ ಇದೆಯಾ?
ಅದೇ.
ಮರದಿಂದ ಮರಕ್ಕಾರುತ್ತಾ?
ಆರ್ತದೆ.
ಆ ಮೂರ್ ನಾಮ ಇದೆಯಾ? ಆ ಎರಡು ಕಣ್ಣಿದ್ಯಾ?
ಹಾ
ಒಂದ್ ಬಾಯಿ ಇದೆಯಾ? ಹ್ಞೂ, ಅದೇ ಅದೇ ಅದೇ.
ಅದೇ.
ಹೆಸರು ಮಾತ್ರ ಹೇಳ್ಬೇಡ ನೀನು. ಅಯ್ಯೋ, ಇವನು ಅತ್ತಗೆ ಹೋಗಿ ನಿಂತ್ಕೊಂಡ ಇವ.
ಶೀಲಾ, ಈ ಒಟ್ಗೂ ಉತ್ತರ ನಂಗೆ ಚಿಕ್ಕ ವಯಸ್ಸಲ್ಲೇ ಗೊತ್ತಿತ್ತು.
ಏನು? ಹಾ
ಎಲ್ಲಿ ನಿನಗೆ ಹೇಳಿದ್ರೆ ಈ ನನ್ನ ಮಗ ಕತ್ ತಿಳ್ಕೊಬಿಡ್ತೆ ಅಂದ್ಬಿಟ್ಟು ನನ್ನ ಮನಸ್ಸಲ್ಲೇ ಮಡಿಕೊಂಡಿದ್ದೆ.
ಅಲ್ಲೇ ಮಡಿಕ, ಎಲ್ಲೂ ಹಾಕ್ಬೇಡ ಆಚೆ.
ಶೀಲಾ,
ಏ ಏನವ?
ಈ ಉತ್ತರ ನನಗೂ ಗೊತ್ತಿತ್ತು.
ಅಯ್ಯೋ ಬಂಗಾರ, ಯಾಕಪ್ಪ ಹೇಳಿಲ್ಲ? ಬೆಳಗಾಗೋಯ್ತೀನಿ ಅಂತ ಹೇಳಿಲ್ವಾ?
ಇಲ್ಲ ಇಲ್ಲ, ಈ ಮದುವೆ ಆಗ ಗಡಿಬಿಡಿಲಿ ಈ ಒಗಟೆಲ್ಲ ಯಾಕೆ ಅಂತ ನಾನು ಹೇಳಿಲ್ಲ.
ಹಾ ಅದಕ್ಕೆ ನಿಮ್ಮಿಬ್ರು ಮದ್ವೆ ಆಗಲ್ಲ, ಏನ್ ಬೇಕಾದ್ರೂ ಮಾಡ್ಕೋಗಿ ನೀವು ಅಷ್ಟೇನೆ.
ಚಿನ್ನ,
ಹಾ
ನೀನು ನನ್ನ ಮದುವೆ ಆದ್ರೆ ರಾಣಿ ರಾಣಿ ತರ ನೋಡ್ಕೋತೀನಿ ಕಣೇ, ನಿಜ.
ಹಾ ಆಹಾ, ನಿಜ.
ಚಿನ್ನ, ಅವನೇ ನೋಡ್ಕಂದನು.
ಹಾ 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 ಹಾ
ನೀನ್ ನನ್ ಮದ್ವೆ ಆದ್ರೆ ನಿನ್ನ ಮಹಾರಾಣಿ ತರ ನೋಡ್ಕತೀನಿ.
ಇಲ್ಲ ಇಲ್ಲ ಚಿನ್ನ, ನಿನ್ನ ನಾನೇ ಮದುವೆ ಆಗ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ಚಿನ್ನ, ನಿನ್ನ ಮದ್ವೆ ಆಗ ನಾನೇ ಅಂತ ಈ ಕಥೆಲೇ ಬರ್ದಂಗದೆ.
ಹಾ ಹೌದಾ?
ನಾನು ಕಣೆ ನಿನ್ ಹೀರೋ.
ಅಯ್ಯೋ, ಹಾ
ಶೀಲಾ, ಅವನು ಹೀರೋ ಅಲ್ಲ, ಜೀರೋ.
ಹಾ ಹಾ.
ಯಾವಾಗಿದ್ರು ನಾನೇ.